ನಮಸ್ಕಾರ ಎಲ್ಲರಿಗೂ. ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಂಢರಾಪುರ ಏಕಾದಶಿ ಅಂದರೆ ಇದೇ ಜುಲೈ ಹದಿನೇಳರಂದು ಬರ್ತಕ್ಕಂತಹ ಏಕಾದಶಿ, ಆಷಾಢ ಏಕಾದಶಿ ಮತ್ತು ಪಂಢರಾಪುರ ಏಕಾದಶಿ ಅಂತ ಹೇಳಿನ ವಿಶೇಷವಾಗಿ ಕರೆಯಲ್ಪಡ್ತದೆ. ಏನು ಇದರ ವಿಶೇಷತೆ ಅಂತ ಹೇಳ್ತೀನಿ. ಹಾಗೆ ವಾರೀಕರಿ ಪದ್ಧತಿ ಅಂತ ಹೇಳಿ ಪರಂಪರೆ ಅಂತ ಹೇಳಿ ಒಂದು ವಿಶೇಷವಾದಂತಹ ಪದ್ಧತಿ ಅಂದರೆ ಚಾಲ್ತಿ ಒಳಗೆ ಇದು ಸುಮಾರು ಹನ್ನೊಂದನೇ ಶತಮಾನದಿಂದನೂ ಕೂಡ ಈ ಒಂದು ಪದ್ಧತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ಪಂಢರಾಪುರ ಏಕಾದಶಿ ಬಹಳಷ್ಟು ವಿಶೇಷತೆಯನ್ನು ಹೊಂದಿದೆ. ನಾನು ಮೊದಲೇ ಏಕಾದಶಿದು ಬಗ್ಗೆ ಹೇಳಿಬಿಡ್ತೇನೆ. ಜುಲೈ ಹದಿನೇಳರಂದು ಬರ್ತಕ್ಕಂಥ ಈ ಪಂಢರಾಪುರ ಏಕಾದಶಿ ಇದು ಆಷಾಢ ಏಕಾದಶಿ. ಯಾರು ಸೋಳ ಸೋಮವಾರ ಹಿಡಿಬೇಕು, ವ್ರತವನ್ನು ಮಾಡಬೇಕು ಅಂತ ಹೇಳಿ ಮಾಡಿರಲ್ಲ, ಈ ಏಕಾದಶಿಯ ನಂತರ ಅಂದರೆ ದ್ವಾದಶಿ ನೆಕ್ಸ್ಟ್ ಏನು ಸೋಮವಾರ ಬರ್ತದೆ, ಅಲ್ಲಿಂದ ನೀವು ನಾಲ್ಕು ತಿಂಗಳುಗಳ ಕಾಲ ನೀವು ಸೋಮವಾರ ಪೂಜೆಯನ್ನು ನೀವು ಹಿಡಿಬೋದು. ಸೋಲ ಸೋಮವಾರ ಅಂತ ನಾವು ಏನು ಕರಿತೀವಿ, ಆ ಸೋಮವಾರ ವ್ರತದ ಪೂಜೆಯನ್ನು ನೀವು ಹಿಡಿಬಹುದು. ಇನ್ನು ಇದು ವಿಶೇಷವಾಗಿ ಪಾಂಡುರಂಗನಿಗೆ ಸಮರ್ಪಿಸಲ್ಪಟ್ಟಂಥದ್ದು ಪಂಢರಾಪುರ ಏಕಾದಶಿ ಅಂತ ಹೇಳಿನೇ ಕರೆಯಲ್ಪಟ್ಟಂಥದ್ದು. ಯಾರು ವಿಠ್ಠಲ ನಾಮವನ್ನು ಸ್ಮರಿಸ್ತಾರೆ, ಇದು ವಿಶೇಷವಾಗಿ ಈಗ ಒಂದು ಅಧ್ಯಯನದ ಮೂಲಕ ಕಂಡು ಬಂದದ್ದು. ಯಾರು ವಿಠ್ಠಲ ನಾಮವನ್ನು ಭಜಿಸ್ತಾರೆ, ವಿಠ್ಠಲವನ್ನು ನಾಮವನ್ನು ಹೇಳ್ತಾ ಹೋಗ್ತಾರೆ, ಅವ್ರಿಗೆ ಯಾವುದೇ ಹಾರ್ಟಿನ ತೊಂದರೆ ಬರುವುದಿಲ್ಲ ಅಂಥೇಳಿ, ಹಾರ್ಟಿನ ತೊಂದರೆ ಕಾಣಂಗಿಲ್ಲ, ಹೃದಯ ಸಮಸ್ಯೆ ಬರೋದಿಲ್ಲ ಅನ್ನುವಂಥದ್ದು ಕೂಡ ಸಂಶೋಧನೆಯಿಂದ ಸಾಬೀತಾಗಿದೆ ವೀಕ್ಷಕರೇ. ಅಂಥ ಒಂದು ಈ ಏಕಾದಶಿ ವಾರೀಕರಿ ಪದ್ಧತಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡದ್ದು ಇದು ಮಹಾರಾಷ್ಟ್ರದಲ್ಲಿ. ಇದು ಯಾಕೆ ಒಂದು ಚಾಲ್ತಿಯಲ್ಲಿ ಬಂತು ಹಾಗೂ ಜನರಲ್ಲಿ ಸಾಮರಸ್ಯವನ್ನು ಮೂಡಿಸ್ತಕ್ಕಂಥದ್ದು. ಈಗ ಮನುಷ್ಯತ್ವನೇ ಇಲ್ಲದಂಥ ಈ ದಿನದಲ್ಲಿ ಕಣ್ ನಾವು ನೋಡ್ತಾ ಹೋಗ್ತೀವಿ, ಜಗಳ ಅದು ಬರೀ ಒಂದು ದ್ವೇಷದ ಒಂದು ಭಾವನೆ ಇರ್ತಕ್ಕಂಥ ಈಗಿನ ದಿನದಲ್ಲಿಯೂ ಕೂಡ ಈ ಒಂದು ವಾರಿಕರ ಪದ್ಧತಿ ನೋಡಿದರೆ ಈಗಲೂ ಕೂಡ ಎಷ್ಟು ಸಾವಿರಾರು ಜನಸಂಖ್ಯೆಯಲ್ಲಿ, ಲಕ್ಷಾಂತರ ಜನಸಂಖ್ಯೆಯಲ್ಲಿ ಸೇರ್ತಾರೆ. ಆ ಪಂಢರಪುರವನ್ನು ನೋಡಲಿಕ್ಕೆ ಒಂದು ಮನಸ್ಸಿಗೆ ಸಂತೋಷ ಕೊಡ್ತದೆ ಹಾಗೂ ಕಣ್ಣಿಗೆ ಖಂಡಿತವಾಗಲೂ ಹಬ್ಬದ ವಾತಾವರಣವನ್ನು ಉಂಟು ಮಾಡ್ತಕ್ಕಂಥದ್ದು ಇದು. ಇಲ್ಲಿ ಎಲ್ಲರೂ ಸೇರ್ತಾರೆ. ಇಲ್ಲಿ ಯಾರು ಯಾರಿಗೂ ಆಮಂತ್ರಣವನ್ನು ಕೊಡೋಂಗಿಲ್ಲ, ಬರ್ರಿ ಅಂತ ಕರೆಯಂಗಿಲ್ಲ. ಆದರೂ ಸುಮಾರು ಸಾವಿರಾರು ವರ್ಷಗಳಿಂದ ಇದು ಚಾಲ್ತಿಯಲ್ಲಿ ಬರ್ತಕ್ಕಂಥದ್ದು, ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಮಹಾರಾಷ್ಟ್ರದ ಜನ. ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಬೇರೆ ಕಡೆಗಳಿಂದಲೂ ಕೂಡ ಆ ಪಂಢರಪುರವನ್ನು ತಲುಪ್ತಾರೆ. ಏಕಾದಶಿ ಹಿಂದಿನ ದಿವಸವೇ ಅದು ಪಂಢರಪುರವನ್ನು ತಲುಪ್ತಕ್ಕಂಥದ್ದು ನೋಡಿಕೊಂಡು ಅವರು ಇಪ್ಪತ್ತೊಂದು ದಿನಗಳ ಕಾಲ ಯಾತ್ರೆಯನ್ನು ಮಾಡಿಕೊಂಡು, ಅಂದರೆ ಕಾಲ್ನಡಿಗೆಯ ಮೂಲಕ ಈ ಒಂದು ವಾರಿಕರಿ ಪದ್ಧತಿಯನ್ನು ಹಾಕ್ಕೊಂಡಾರ. ಇದನ್ನು ಜ್ಞಾನೇಶ್ವರ ಮಹಾರಾಜರು ಮಹಾರಾಷ್ಟ್ರದಲ್ಲಿ ಬಹಳಷ್ಟು ಸಂತ ಮಹಾರಾಜರು ಆಗಿ ಹೋಗಿ ಹೋಗಿರ್ತಕ್ಕಂಥದ್ದು. ಬಹಳಷ್ಟು ಸಂತರನ್ನು ಒಳಗೊಂಡ ನಾಡು ಅಂತಂದರೆ ಮಹಾರಾಷ್ಟ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸಂತ ಜ್ಞಾನೇಶ್ವರರು, ತುಕಾರಾಮರು, ಏಕನಾಥರು, ಇದೇ ರೀತಿ ಬಹಳಷ್ಟು ಜನರು ಇನ್ನು ಅಲ್ಲಿ ಮಹಾರಾಷ್ಟ್ರದಲ್ಲಿ ಆಗಿ ಹೋಗಿರ್ತಕ್ಕಂಥವ್ರು. ಅಂತಹ ಒಂದು ಸ್ಥಳಗಳಿಂದ ಅವರ ಒಂದು ಪಾದುಕೆಗಳನ್ನು ತೆಗೆದುಕೊಂಡು ಜ್ಞಾನೇಶ್ವರ ಮಹಾರಾಜರದು, ತುಕಾರಾಮ ಮಹಾರಾಜರದು, ಅದೇ ರೀತಿ ಏಕನಾಥ ಮಹಾರಾಜರ ಪಾದುಕೆಗಳನ್ನು ತೆಗೆದುಕೊಂಡು ಅವ್ರುಗಳನ್ನು ಅವರು ಪಲ್ಲಕ್ಕಿ ಒಳಗೆ ಇಟ್ಕೊಂಡು ಸಾಗುತ್ತಾರೆ. ಅವರವರ ಊರುಗಳಿಂದ ಗ್ರೂಪ್ಗಳನ್ನು ಅಂದ್ರೆ ಗುಂಪುಗಳನ್ನು ಮಾಡಿಕೊಂಡು ಅವರು ಊರುಗಳಿಂದ ಕಾಲ್ನಡಿಗೆ ಮೂಲಕವಾಗಿ ಅವರು ಪಂಢರಪುರವನ್ನು ಸೇರಿ ಆ ಭಗವಂತನ ದರ್ಶನವನ್ನು ಮಾಡಿಕೊಂಡು, ಏಕಾದಶಿಯ ದಿನ ದರ್ಶನವನ್ನು ಮಾಡಿಕೊಂಡು ಆ ಒಂದು ಪಾವಿತ್ರ್ಯತೆಯನ್ನು ಅನುಭವಿಸ್ತಾರೆ ಹಾಗೂ ಮನಸ್ಸಿಗೆ ಒಂದು ಖುಷಿಯನ್ನು ತಂದುಕೋತಾರೆ, ಆತ್ಮದ ವೃದ್ಧಿಯನ್ನು ಹೆಚ್ಚಿಗೆ ಮಾಡ್ಕೋತಾರೆ. ಯಾಕಂದರೆ ಇಲ್ಲಿ ಆ ಒಂದು ಹೃದಯದ ಸಮಸ್ಯೆ ಕೂಡ ಕಾಣ್ಕೊಳ್ಳೋಂಗಿಲ್ಲ. ಯಾಕಂದರೆ ಅವರು ಅಖಂಡವಾಗಿ ವಿಠ್ಠಲನ ನಾಮಸ್ಮರಣೆಯನ್ನು ಮಾಡ್ತಾ ಹೋಗ್ತಾರೆ. ಇದು ಕೂಡ ಸುಮಾರು ವರ್ಷಗಳಿಂದ, ಸಾವಿರಾರು ವರ್ಷಗಳು ಅಂತ ಹೇಳಿ ಒಂದು ಇತಿಹಾಸದಲ್ಲಿ ಹೇಳಲ್ಪಡ್ತದೆ. ಇದು ಸಾಮರಸ್ಯವನ್ನು, ಮನುಷ್ಯನಿಗೆ ಏನು ಬೇಕು ಒಂದು ಸಾಮರಸ್ಯವನ್ನು ಮೂಡಿಸ್ತದೆ, ಜನರಲ್ಲಿ ಒಂದು ಉತ್ತಮ ಬಾಂಧವ್ಯವನ್ನು ಮೂಡಿಸ್ತದೆ. ಇಲ್ಲಿ ಯಾವುದೇ ಜಾತಿ ಮತ ಪಂಥಕ್ಕೆ ಈ ಒಂದು ವರ್ಗ ಸೇರಿಕೊಂಡಿಲ್ಲ. ಯಾರು ಬೇಕಾದವರು ಅಲ್ಲಿ ಸೇರ್ಕೋಬೋದು ಹಾಗೂ ಯಾರು ಬೇಕಾದವರು ಕೂಡ ಮಾಡ್ಕೊಂಡು ಹೋಗ್ಬೋದು. ಈ ಒಂದು ಸಾಗತಕ್ಕಂಥ ಜನರಿಗೆ ಎಷ್ಟು ಸೇವೆಯನ್ನು ಒದಗಿಸ್ತಾರೆ ಅಲ್ಲಿಯ ಜನ, ಆ ಊರಿನ ಜನರು ಅವ್ರಿಗೆ ಬಹಳಷ್ಟು ಆ ಭಗವಂತನನ್ನೇ ಅವರಲ್ಲಿ ಕಾಣ್ತಾರೆ ಅಂತ ಹೇಳಿದ್ರೂ ಕೂಡ ಇದು ತಪ್ಪಾಗಲಿಕ್ಕಿಲ್ಲ. ರೋಡುಗಳನ್ನು ಅವರಿಗೋಸ್ಕರವಾಗಿ ಬಿಟ್ಟು ಕೊಡ್ತಾರೆ. ಅದೇ ರೀತಿ ವೈದ್ಯರು ಅವರ ತಪಾಸಣೆಗಳನ್ನು ಮಾಡಲಿಕ್ಕೆ ಅಂತ ಹೇಳಿ ಅಲ್ಲಲ್ಲಿಗೆ ಕ್ಯಾಂಪ್ಗಳನ್ನು ಹಾಕ್ಕೊಂಡಿರ್ತಾರೆ. ಅದೇ ರೀತಿ ಅವ್ರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗ್ತದೆ. ಊಟದ ವ್ಯವಸ್ಥೆ, ತಿಂಡಿಯ ವ್ಯವಸ್ಥೆ, ಚಹಾ, ಕಾಫಿ ಅಂಥದ್ರ ವ್ಯವಸ್ಥೆ, ಇಷ್ಟು ಅವ್ರಿಗೆ ಒಂದು ಆದರ ಆತಿಥ್ಯದವನ್ನು ಮಾಡಿಕೊಂಡು ಜನ ಕೃತಕೃತತೆಯ ಭಾವ ಅಂದ್ರೆ ಇಲ್ಲಿ ಒಂದು ಏನಂದರೆ ಸಾಮರಸ್ಯದ ಭಾವನೆ, ಎಲ್ಲರೂ ನಮ್ಮ ನಮ್ಮವರೇ ಅನ್ನುವಂಥದ್ದು. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಭಗವಂತನೇ ಇದ್ದಾನೆ, ಅದು ಒಂದು ಆತ್ಮ ಸಮರ್ಪಣೆ ಅಂತ ಹೇಳಿ ಕರ್ ಕರಿತೀವಿ. ಅವರಲ್ಲಿಯೇ ಅವರು ಆ ಒಂದು ಭಗವಂತನನ್ನು ಕಾಣ್ತಾರೆ. ಇದು ಮುಖ್ಯವಾಗಿ ಬೇಕಾದಂಥದ್ದು. ಇಂದಿನ ಇಂದಿನ ಜನಾಂಗದಲ್ಲಿ ಕೂಡ ಅಂದರೆ ಈಗಲೂ ಕೂಡ ಇಂಥವುಗಳನ್ನು ನಾವು ಮಾಡ್ತಾ ಆಚರಣೆ ಮಾಡ್ತಾ ಬರೋದರಿಂದ ಜನರಲ್ಲಿ ಒಂದು ಸಾಮರಸ್ಯದ ಭಾವನೆ ಬೆಳೀತದೆ. ಅದೇ ರೀತಿ ಮನುಷ್ಯ ಆರೋಗ್ಯಕರವಾಗಿ ಇರ್ತಾನೆ. ಯಾಕಂದರೆ ಮನುಷ್ಯನಿಗೆ ಆಸೆ ಅನ್ನೋದು ಮುಗಿಯೋದಿಲ್ಲ. ಆದರೆ ಸ್ವಲ್ಪವಾಗಿ ಆದರೂ ನಾವು ಆ ದೇವರತ್ತ ಒಂದು ಮುಖ ಮಾಡಿದಾಗ, ಆಧ್ಯಾತ್ಮದತ್ತ ಮುಖ ಮಾಡಿದಾಗ, ಅಥವಾ ನಮ್ಮ ಮನಸ್ಸನ್ನು ಶಾಂತತೆಯತ್ತ ಒಯ್ಯಬೇಕು ಅಂದರೆ ಇಂಥದ್ದೆಲ್ಲ ಬೇಕು ಅಂತ ಹೇಳಿ ಅನ್ನಿಸ್ತದೆ ಮನುಷ್ಯನಿಗೆ. ಸ್ವಲ್ಪ ಏಕತಾನತೆಯಿಂದ ಒಂದಿಷ್ಟು ಚೇಂಜಸ್ ಬೇಕು ಅಂಥೇಳಿ. ಯಾಕಂದ್ರೆ ಭಗವಂತನನ್ನು ನಂಬಿ ಭಗವಂತನನ್ನೇ ಸ್ಮರಿಸ್ತಾ ಮ ಸ್ಮರಿಸಿ ಬದುಕಿರ್ತಕ್ಕಂಥದ್ದು ಈ ನಮ್ಮದು ಒಂದು ಪರಂಪರೆ. ಆದ್ದರಿಂದ ಲೋಕ ಕಲ್ಯಾಣಕ್ಕೋಸ್ಕರವಾಗಿಯೇ ಅವರು ಈ ಒಂದು ವಾರೀಕರಿ ಪದ್ಧತಿಯನ್ನು ಹಾಕ್ಕೊಂಡು ಬಂದಂಥವರು ಸಂತ ಜ್ಞಾನೇಶ್ವರ ಮಹಾರಾಜರ ತಂದೆಯವರು ಅಂಥೇಳಿ ಹೇಳಲಾಗ್ತದೆ. ಸುಮಾರು ಹನ್ನೊಂದನೇ ಶತಮಾನದಿಂದ ಈ ಪದ್ಧತಿ ಚಾಲ್ತಿಯಲ್ಲಿದೆ. ಅದೇ ರೀತಿ ಅದನ್ನು ಮುಂದುವರ್ಸ್ಕೊಂಡು ಬಂದಾರ. ಈಗಲೂ ಕೂಡ ಅದನ್ನು ನೋಡ್ತಕ್ಕಂಥದ್ದು ಎಷ್ಟು ಶಿಸ್ತುಬದ್ಧವಾಗಿ ಹೋಗ್ತಾರೆ. ಅದರಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ಕೂಡ ಇರ್ತಾರೆ. ಆ ಒಂದು ತಾಳ ಆಗಿರ್ಬೋದು, ವಾದ್ಯಗಳಾಗಿರ್ಬೋದು, ಬಾರಿಸ್ತಕ್ಕಂಥದ್ದು, ಅವರ ಒಂದು ವಿಠ್ಠಲ ನಾಮಸ್ಮರಣೆ ಖಂಡಿತವಾಗಲೂ ಸಾಧ್ಯ ಆದರೆ ಅದನ್ನು ನೋಡಲಿಕ್ಕೆ ನಿಮ್ಗೆ ಅವಕಾಶ ಸಿಕ್ಕರೆ ನೋಡಬೇಕು ಅಂಥೇಳಿ ನಾನಿಲ್ಲಿ ನಿಮಗೆ ಹೇಳ್ತೀನಿ. ಅದೇ ರೀತಿ ಯಾರು ಒಂದು ಒಂದು ಜೀವನದಲ್ಲಿ ಒಂದು ಬಾರಿ ಆದ್ರೂ ಆ ಒಂದು ಪಂಢರಪುರವನ್ನು ಸಂದರ್ಶನ ಮಾಡಿ, ದರ್ಶನವನ್ನು ಮಾಡಿ, ಆ ಪಾಂಡುರಂಗನ ದರ್ಶನವನ್ನು ಪಡೀತಾರಲ್ಲ, ಅದು ಇವತ್ತಿಗೂ ಒಂದು ಸ ಜನ್ಮದ ಸಾರ್ಥಕತೆಯ ಭಾವವನ್ನು ಕೊಡ್ತದೆ. ಯಾಕಂದರೆ ಆ ಭಗವಂತನಿಗೆ ಅಲ್ಲಿ ಬೇಕಾಗಿರ್ತಕ್ಕಂಥದ್ದು ಬೇರೆ ಏನು, ಯಾವುದೇ ಬೆಳ್ಳಿ ಬಂಗಾರ ಏನೂ ಬೇಡ. ಅವನಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ತುಳಸಿ, ಒಂದು ತುಳಸಿಯ ದಳವನ್ನು ನೀವು ಆ ಭಗವಂತನಿಗೆ ಮನಃಪೂರ್ವಕವಾಗಿ ಅರ್ಪಿಸಿದಾಗ ಅವನು ಅದನ್ನು ಸ್ವೀಕಾರ ಮಾಡ್ತಾನೆ. ಹಾಗೆ ಎಷ್ಟು ಸಾಧ್ಯ ಅಷ್ಟು ಬೇಡಿದ ಭಕ್ತರಿಗೆ ವರವನ್ನು ಕೊಡ್ತಕ್ಕಂಥವನು ಅವನು. ಒಂದು ಇಟ್ಟಿಗೆ ಮೇಲೆ ನಿಂತಂಥ ನಿಂತ ದೇವರು. ಯಾಕಂದರೆ ತನ್ನ ಭಕ್ತನನ್ನು ನಾವು ತಂದೆ ತಾಯಿಗಳಿಗೆ ಸೇವೆಯನ್ನು ಮಾಡ್ತಕ್ಕಂಥ ಭಕ್ತನಿಗೆ ದರ್ಶನವನ್ನು ಇಟ್ಟಂಥವ ಅಂಥ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ಹೇಳಿ ನಾನು ಮತ್ತೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ ವೀಕ್ಷಕರೇ. ತಮ್ಮೆಲ್ಲರಿಗೂ ಧನ್ಯವಾದಗಳು.